ಡ್ರೈವಿಂಗ್ ಲೈಸೆನ್ಸ್ನಲ್ಲಿ ದೊಡ್ಡ ಬದಲಾವಣೆ, ಜೂನ್ ಒಂದರಿಂದ ಹೊಸ ರೂಲ್ಸ್ ಜಾರಿ, ಕಟ್ಟಬೇಕಾಗತ್ತೆ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೆ ದಂಡ. ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಭಾರತದಲ್ಲಿ ವಾಹನ ಬಳಕೆ ಜಾಸ್ತಿ ಆಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಟೂ ವೀಲರ್, ಫೋರ್ ವೀಲರ್ ತಗೊಳ್ಳೋದು ಜಾಸ್ತಿ ಆಗ್ತಾ ಇದೆ. ಪ್ರತಿದಿನ ಐವತ್ತು ಸಾವಿರಕ್ಕೂ ಅಧಿಕ ಗಾಡಿಗಳು ಭಾರತದ ರೋಡಿಗಿಳಿತಾ ಇದ್ದಾವೆ. ಹೀಗಿರುವಾಗ ದಶಕಗಳ ಹಿಂದಿನ ಡ್ರೈವಿಂಗ್ ರೂಲ್ಸ್ಗಳಿದ್ರೆ ಪ್ರಯೋಜನ ಆಗಲ್ಲ. ಹಾಗಾಗಿ ಈಗ ಮಹತ್ವದ ಬೆಳವಣಿಗೆಯಲ್ಲಿ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಡ್ರೈವಿಂಗ್ ಲೈಸೆನ್ಸ್ಗೆ ಸಂಬಂಧಪಟ್ಟಂತೆ ಹೊಸ ರೂಲ್ಸ್ ಅನ್ನ ಪ್ರಕಟ ಮಾಡಿದೆ. ಡಿಎಲ್ಗಾಗಿ ಇನ್ಮೇಲೆ ನೀವು RTO ಆಫೀಸ್ಗೆ ಹೋಗೋ ಅಗತ್ಯನೇ ಇಲ್ಲ, ಆ ರೀತಿ ಆಗಿದೆ. ಹಾಗಿದ್ರೆ ಈ ಹೊಸ DL ರೂಲ್ಸ್ ಏನು, ಮೊದಲು ಯಾವ ರೂಲ್ಸ್ ಇತ್ತು, ಈಗ ಡಿಎಲ್ಗೆ ಅಪ್ಲೈ ಮಾಡೋದು ಹೇಗೆ, ಯಾಕೆ ಸರ್ಕಾರ ಹೊಸ ರೂಲ್ಸ್ ಅನ್ನ ತಗೊಂಬಂದಿದೆ, ಇದೆಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಡಿಎಲ್ಗಾಗಿ ಆರ್ ಟಿ ಒಗೆ ಹೋಗ್ಬೇಕಾಗಿಲ್ಲ, ಖಾಸಗಿ ಸಂಸ್ಥೆಗಳಲ್ಲೇ ಲೈಸೆನ್ಸ್ ಲಭ್ಯ. ಸ್ನೇಹಿತರೆ, ಡ್ರೈವಿಂಗ್ ಲೈಸೆನ್ಸ್ ಪಡ್ಕೊಳ್ಳೋದು ಅಂದ್ರೆ ಭಾರತದಲ್ಲಿ ದೊಡ್ಡ ಹೋರಾಟ ನಡೆಸಿದ ಹಾಗೆ ಅನ್ನೋ ಲೆಕ್ಕಾಚಾರ ಇತ್ತು. ಸದ್ಯ DL ಬೇಕು ಅಂದ್ರೆ ನೀವು ಆರ್ ಟಿ ಒಗೆ ಹೋಗಬೇಕು, ಅರ್ಜಿ ಹಾಕಬೇಕು, ನಂತರ ಸ್ಲಾಟ್ ಸಿಕ್ಕಿದ್ದ ದಿನ ಹೋಗಿ ಟ್ರಾಫಿಕ್ ನಿಯಮ ಸೂಚನೆಗಳಿಗೆ ಕುರಿತಾಗಿ ಆನ್ಲೈನ್ ಎಕ್ಸಾಮ್ ಬರಿಬೇಕು. ಅದರಲ್ಲಿ ಏನಾದರೂ ನೀವು ಪಾಸ್ ಆದರೆ ನಿಮಗೆ ಆರ್ ಟಿ ಒದಿಂದ L L R, learners licence registration certificate ಸಿಗುತ್ತೆ. ಆಗ ನೀವು ನಿಮ್ಮ ಗಾಡಿಗೆ ಎಲ್ ಬೋರ್ಡ್ ಹಾಕೊಂಡು ಡ್ರೈವಿಂಗ್ ಕಲಿಬಹುದು. ಅದಾದ ಆರು ತಿಂಗಳ ಒಳಗೆ ನಾವು ಆರ್ ಟಿ ಒಗೆ ಹೋಗಿ ಡ್ರೈವಿಂಗ್ ಟೆಸ್ಟನ್ನು ಕೊಟ್ಟರೆ ನಮಗೆ ಡ್ರೈವಿಂಗ್ ಲೈಸೆನ್ಸ್ ಸಿಗುತ್ತೆ. ಆದರೆ ಇದೆಲ್ಲ ಸಿಕ್ಕಾಪಟ್ಟೆ ಟೈಮ್ ಕನ್ಸ್ಯೂಮಿಂಗ್ ಪ್ರಾಸೆಸ್. ಸಾಮಾನ್ಯ ಜನ ತಮ್ಮ ಕೆಲಸ ಎಲ್ಲ ಬಿಟ್ಟು ಭ್ರಷ್ಟ ಕೂಪ R T O office ಮುಂದೆ ನಿಂತ್ಕೊಂಡು ಅಲ್ಲಿ ಬರೋ ಚಮಚಗಳಿಗೆ ಅವರ ಚಮಚಗಳಿಗೆ ಹಾಕ್ಕೊಂಡು ದಿನಗಟ್ಟಲೆ ಕಾದು ಕೊನೆಗೆ DL ತಗೋಬೇಕು. ಕಾಯಕ್ಕೆ ಪುರ್ಸೊತ್ತಿಲ್ವಾ, ಅಲ್ಲಿ ಚಮಚಗಳು ಬರ್ತಾರೆ ಒಂದಷ್ಟು ಜನ ಆರ್ ಟಿ ಒ ಆಫೀಸ್ ಮುಂದೆ. ಒಳಗೆ ಹೋದರೆ ಕೆಲಸ ಆಗಲ್ಲ ನೋಡಿ, ನನಗೆ ಕೊಡಿ ನಾನೇ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ ಚಮಚಗಳು. ಆ ಚಮಚಗಳನ್ನು ಸವರಬೇಕು ಅಂದರೆ ಅಗತ್ಯಕ್ಕಿಂತ ಜಾಸ್ತಿ ಖರ್ಚು ಮಾಡಬೇಕು. ಐದರಿಂದ ಹತ್ತು ಸಾವಿರ ಹೀಗೆಲ್ಲ ದುಡ್ಡು ಕೊಟ್ಟರೆ DL ಮಾಡಿಸ್ಕೊಟ್ಬಿಡ್ತಾರೆ ಏಜೆಂಟ್ಗಳು, ಅಲ್ಲಿ ನಿಂತಿರ್ತಾರೆ. ಆದರೆ ಈಗ ಕೇಂದ್ರ ಸರ್ಕಾರ ಆರ್ ಟಿ ಒಗೆ ಹೋಗಿ ಡ್ರೈವಿಂಗ್ ಟೆಸ್ಟ್ ಕೊಡೋ ತಾಪತ್ರನೇ ಬೇಡ ಅಂತ ಹೇಳಿದೆ. ಅದರ ಬದಲಾಗಿ ಕೆಲ ಖಾಸಗಿ ಸಂಸ್ಥೆಗಳಿಗೆ, ಪ್ರೈವೇಟ್ ಡ್ರೈವಿಂಗ್ ಸ್ಕೂಲ್ಗಳಿಗೆ ಟೆಸ್ಟ್ ನಡೆಸಿ ಡ್ರೈವಿಂಗ್ ಲೈಸೆನ್ಸ್ ಕೊಡೋ ಅಧಿಕಾರವನ್ನು ಕೊಟ್ಟಿದೆ. ಹಾಗಂತ ಎಲ್ಲ ಸ್ಕೂಲ್ಗಳಿಗೆ ಈ ಅಧಿಕಾರ ಇರಲ್ಲ. ಅದಕ್ಕಾಗಿ ಆ ಡ್ರೈವಿಂಗ್ ಸ್ಕೂಲ್ಗೆ ಕೆಲ ಮಾನ್ಯತೆಗಳು ಇರಬೇಕಾಗತ್ತೆ, ಅರ್ಹತೆಗಳಿರಬೇಕಾಗತ್ತೆ. Driving School ಕನಿಷ್ಠ ಒಂದು ಎಕರೆ ಜಾಗವನ್ನು ಹೊಂದಿರಬೇಕು. ಫೋರ್ ವೀಲರ್ ಟ್ರೈನಿಂಗ್ ಆದರೆ ಎರಡು ಎಕರೆ ಜಾಗವನ್ನು ಹೊಂದಿರಬೇಕು. ಟೆಸ್ಟಿಂಗ್ ಫೆಸಿಲಿಟಿ ಇರಬೇಕು. ಅಂದರೆ ಸರಿಯಾದ ಟ್ರ್ಯಾಕ್, ಟ್ರ್ಯಾಕ್ನಲ್ಲಿ ಡ್ರೈವಿಂಗ್ ಪರೀಕ್ಷೆ ಮಾಡುವಂಥ ಅಡೆತಡೆಗಳ ಸೆಟಪ್ ಅದೆಲ್ಲ ಇರಬೇಕು. ಟ್ರೈನರ್ ಹೈಸ್ಕೂಲ್ ಡಿಪ್ಲೊಮಾ ಮುಗಿಸಿರಬೇಕು, ಜೊತೆಗೆ ಐದು ವರ್ಷಗಳ ಡ್ರೈವಿಂಗ್ ಅನುಭವ ಹೊಂದಿರಬೇಕು.
ಬಯೋಮೆಟ್ರಿಕ್ಸ್, I T ಸಿಸ್ಟಮ್ಗಳ ಬಗ್ಗೆ ಚೆನ್ನಾಗಿ ಮಾಹಿತಿ ಇರಬೇಕು, ಬಳಸೋಕೆ ಬರ್ತಾ ಇರಬೇಕು. ಇಲ್ಲಿ ಖಾಸಗಿಯವರು ಸುಲಿಗೆ ಮಾಡೋಕೆ ಶುರು ಮಾಡಿಬಿಟ್ರೆ, ಹೀಗಾಗಿನೇ ಸರ್ಕಾರ ಲೈಸೆನ್ಸ್ಗೆ ಸಂಬಂಧಪಟ್ಟಂತೆ ಯಾವ್ಯಾವ ಚಾರ್ಜಸ್ ಇರುತ್ತೆ, ಎಷ್ಟು ದುಡ್ಡು ಕಟ್ಟಬೇಕು ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿದೆ ಕ್ಲಿಯರ್ ಆಗಿ. LLR ಅಥವಾ ಫಾರ್ಮ್ ತ್ರೀಯನ್ನು ಪಡೆಯೋಕೆ ನೀವು ನೂರ ಐವತ್ತು ರೂಪಾಯಿ ಕೊಡಬೇಕು. LLR ಟೆಸ್ಟ್ಗೋಸ್ಕರ Driving School ಫೀಸಾಗಿ ಐವತ್ತು ರೂಪಾಯಿ ಕೊಡಬೇಕು. ಒಂದು ವೇಳೆ ರಿಪೀಟ್ ಟೆಸ್ಟ್ಗೆ ಬಂದಿದ್ರೂ ಕೂಡ ಸೇಮ್ ಫೀಸ್ ಇರುತ್ತೆ. ಇನ್ನು ಡ್ರೈವಿಂಗ್ ಟೆಸ್ಟ್ನ ಫೀಸಾಗಿ ಮುನ್ನೂರು ರೂಪಾಯಿ ಪೇ ಮಾಡಬೇಕಾಗತ್ತೆ. ರಿಪೀಟ್ ಟೆಸ್ಟ್ಗೂ ಕೂಡ ಅಷ್ಟೇ ಪೇ ಮಾಡಬೇಕು. Driving License ಪಡೆಯೋಕೆ ಇನ್ನೂರು ರೂಪಾಯಿ ಪೇ ಮಾಡಬೇಕು. ಒಂದು ವೇಳೆ ಇಂಟರ್ನ್ಯಾಷನಲ್ ಡ್ರೈವಿಂಗ್ ಪರ್ಮಿಟ್ ಬೇಕಾದರೆ ಸಾವಿರ ರೂಪಾಯಿ ಪೇ ಮಾಡಬೇಕು. ಅದೇ ನೀವು ನಿಮ್ಮ ಡಿ ಎಲ್ನಲ್ಲಿ ಮತ್ತೊಂದು ರೀತಿಯ ಗಾಡಿಯನ್ನು ಸೇರಿಸಬೇಕು ಅಂದರೆ, ಅಂದರೆ ಉದಾಹರಣೆಗೆ ನಿಮ್ಮ ಹತ್ರ ಟೂ ವೀಲರ್ DL ಇದೆ, ಅದನ್ನೇ ಫೋರ್ ವೀಲರ್ಗೂ ಮಾಡ್ಕೋಬೇಕು ಅಂದರೆ ಹೆಚ್ಚುವರಿಯಾಗಿ ಐನೂರು ರೂಪಾಯಿ ಪೇ ಮಾಡಬೇಕು. ನಿಮ್ಮ ಡ್ರೈವಿಂಗ್ ಲೈಸೆನ್ಸನ್ನು ರಿನ್ಯೂ ಮಾಡಬೇಕು ಅಂದರೆ ಇನ್ನೂರು ರೂಪಾಯಿ ಪೇ ಮಾಡಬೇಕು. ಯಾವುದೇ ಡಿ ಎಲ್ನ ಅವಧಿ DL ಇಶ್ಯೂ ಆದ ದಿನದಿಂದ ಇಪ್ಪತ್ತು ವರ್ಷಗಳವರೆಗೆ ವ್ಯಾಲಿಡ್ ಇರುತ್ತೆ. ಅದಾದಮೇಲೆ ಮತ್ತೆ ಹೊಸ ಡಿ ಎಲ್ನ ಪಡಿಬೇಕಾಗತ್ತೆ. ಅಲ್ಲದೆ ನೀವು ನಲವತ್ತು ವರ್ಷ ಮೇಲ್ಪಟ್ಟವರಾಗಿದ್ದರೆ ಹತ್ತು ವರ್ಷಗಳ ನಂತರ, ಅದಾದಮೇಲೆ ಐದು ವರ್ಷಗಳ ನಂತರ ರಿನ್ಯೂ ಮಾಡಬೇಕಾಗತ್ತೆ. ಕಮರ್ಷಿಯಲ್ DL ಆದರೆ ಪ್ರತಿ ಮೂರು ವರ್ಷಗಳಿಗೊಮ್ಮೆ ರಿನ್ಯೂ ಮಾಡಿಸ್ಬೇಕಾಗತ್ತೆ. ನಲವತ್ತು ವರ್ಷ ಮೇಲ್ಪಟ್ಟಿದ್ರೆ ಕಮರ್ಷಿಯಲ್ ಲೈಸೆನ್ಸ್ಗೆ ಹೆಲ್ತ್ ಸರ್ಟಿಫಿಕೇಟ್ ಕೂಡ ಕೊಡಬೇಕಾಗತ್ತೆ. ಒಂದು ವೇಳೆ ಡಿ ಎಲ್ನ ರಿನ್ಯೂ ಮಾಡ್ಕೊಳ್ಳೋ ಗ್ರೇಸ್ ಪೀರಿಯಡ್ ಕೂಡ ಮುಗ್ದಿದೆ, ಆಗ ನೀವು ರಿನ್ಯೂ ಮಾಡ್ಕೋಬೇಕು ಅಂದರೆ ಮುನ್ನೂರು ರೂಪಾಯಿ ಪ್ಲಸ್ ಎಷ್ಟು ಲೇಟ್ ಮಾಡ್ತೀರಿ ಪ್ರತಿ ವರ್ಷಕ್ಕೂ ಹೆಚ್ಚುವರಿಯಾಗಿ ಒಂದು ಸಾವಿರ ರೂಪಾಯಿ ಪೇ ಮಾಡಬೇಕು. ಒಂದು ವೇಳೆ ಲೈಸೆನ್ಸ್ ಕೊಡೋರ ಮೇಲೆ ನಿಮಗೆ ತಕರಾರಿದ್ರೆ ರೂಲ್ ಟ್ವೆಂಟಿ ನೈನ್ ಪ್ರಕಾರ ನೀವು ಅಪೀಲ್ ಮಾಡಬೇಕು ಅಂದರೆ ಅದಕ್ಕೆ ಐನೂರು ರೂಪಾಯಿ ಪೇ ಮಾಡಬೇಕು. ಇನ್ನು ಡಿ ಎಲ್ನಲ್ಲಿ ಅಡ್ರೆಸ್ ಚೇಂಜ್ ಮಾಡಬೇಕು ಅಥವಾ ಇನ್ಯಾವುದೇ ಮಾಹಿತಿ ಬದಲಾಯಿಸಬೇಕು ಅಂದರೆ ಅದಕ್ಕೆ ಇನ್ನೂರು ರೂಪಾಯಿ ಪೇ ಮಾಡಬೇಕು. ಇನ್ನು ಯಾವ್ಯಾವ ವಾಹನಗಳ ಟ್ರೈನಿಂಗ್ ಅವಧಿ ಎಷ್ಟಿರಬೇಕು ಅನ್ನೋದನ್ನು ಕೂಡ ಸೂಚಿಸಲಾಗಿದೆ. ಅದರ ಪ್ರಕಾರ L V M light motor vehicle ಅಂದರೆ ಬೈಕ್, ಕಾರ್, ಆಟೋ ಈ ರೀತಿಯ ವಾಹನಗಳು, ಬಸ್, ಲಾರಿ ಬಿಟ್ಟು ಇನ್ನೆಲ್ಲ ವಾಹನಗಳು ಅಂತ ಹಿಡ್ಕೊಳ್ಳಿ ನೀವು. ಈ ವಾಹನಗಳ ಡಿ ಎಲ್ಗೆ ನೀವು ನಾಲ್ಕು ವಾರಗಳಲ್ಲಿ ಇಪ್ಪತ್ತೊಂಬತ್ತು ಗಂಟೆ ಟ್ರೈನಿಂಗ್ ಪಡೆದಿರಬೇಕು. ಇದರಲ್ಲಿ ಎಂಟು ಗಂಟೆ ಥಿಯರಿ, ಇಪ್ಪತ್ತೊಂದು ಗಂಟೆ ಪ್ರಾಕ್ಟಿಕಲ್ ಟ್ರೈನಿಂಗ್ ಇರಬೇಕು. ಇಪ್ಪತ್ತೊಂದು ಗಂಟೆಗಳ ಪ್ರಾಕ್ಟಿಕಲ್ ಟ್ರೈನಿಂಗ್ನಲ್ಲಿ ಬೇಸಿಕ್ ರಸ್ತೆಗಳ ಮೇಲೆ ಡ್ರೈವಿಂಗ್ ಮಾಡೋದು, ಹಳ್ಳಿ ರಸ್ತೆ, ಹೈವೇ, ಸಿಟಿ ರಸ್ತೆಗಳಲ್ಲಿ ಗಾಡಿ ಓಡಿಸೋದು, ಪಾರ್ಕಿಂಗ್, ರಿವರ್ಸಿಂಗ್, ಅಪ್ ಹಿಲ್ನಲ್ಲಿ ಗಾಡಿ ಓಡಿಸೋದು, ಡೌನ್ ಹಿಲ್ನಲ್ಲಿ ಗಾಡಿ ಓಡಿಸೋದನ್ನು ಕಲಿಬೇಕು. ಇನ್ನು ಎಂಟು ಗಂಟೆಗಳ ಥಿಯರಿ ಕ್ಲಾಸ್ಗಳಲ್ಲಿ ರಸ್ತೆಗಳಲ್ಲಿ ಪಾಲಿಸಬೇಕಾದ ನಿಯಮಗಳು, ಶಿಷ್ಟಾಚಾರಗಳು, ರೋಡ್ ರೇಜ್ ಅಂದರೆ ರೋಡಲ್ಲಿ ದುರ್ವರ್ತನೆ ತೋರಿಸೋದು, ಟ್ರಾಫಿಕ್ ಎಜುಕೇಷನ್, ಅಪಘಾತಗಳು ಹೇಗಾಗುತ್ತೆ ಅನ್ನೋದು, first aid, fuel efficiency fuel efficiency ಅಂದರೆ ಯಾವ ರೀತಿ ಗಾಡಿ ಓಡಿಸಿದ್ರೆ ಕಮ್ಮಿ ಫ್ಯೂಲಲ್ಲಿ ಇಂಧನದಲ್ಲಿ ಜಾಸ್ತಿ ಗಾಡಿ ಓಡುತ್ತೆ, ಮೈಲೇಜ್ ಚೆನ್ನಾಗಿ ಬರುತ್ತೆ ಅನ್ನೋದು, ಅದೆಲ್ಲ ಹೇಳ್ಕೊಡ್ಲಾಗತ್ತೆ. ಇನ್ನು ಹೆಚ್ ವಿ ಎಂ ಅಂದರೆ ಹೆವಿ ಮೋಟಾರ್ ವೆಹಿಕಲ್ಗಳಿಗೆ ಅಂದರೆ ಬಸ್ಸು, ಲಾರಿ, ಟ್ರಕ್ನಂತಹ ಈ ಬೃಹತ್ ಗಾತ್ರದ ಹೆವಿ ವಾಹನಗಳ ಡ್ರೈವಿಂಗ್ ಲೈಸೆನ್ಸ್ಗಾಗಿ ನೀವು ಆರು ವಾರಗಳಲ್ಲಿ ಮೂವತ್ತೆಂಟು ಗಂಟೆ ಟ್ರೈನಿಂಗ್ ಪಡೆದಿರಬೇಕು. ಅದರಲ್ಲಿ ಎಂಟು ಗಂಟೆ ಥಿಯರಿ, ಮೂವತ್ತೊಂದು ಗಂಟೆ ಪ್ರಾಕ್ಟಿಕಲ್ ಟ್ರೈನಿಂಗ್ ಆಗಿರಬೇಕು. ಇಪ್ಪತ್ತೈದು ಸಾವಿರದವರೆಗೆ ದಂಡ. ಇನ್ನು ಕೇಂದ್ರ ಸರ್ಕಾರ ಜಾರಿ ಮಾಡ್ತಿರೋ ಹೊಸ ರೂಲ್ಸ್ಗಳಲ್ಲಿ ಮತ್ತೊಂದು ವಿಚಾರ ಅಂದರೆ ಕೆಲ ದಂಡಗಳ ಮೊತ್ತವನ್ನು ಏರಿಕೆ ಮಾಡಲಾಗಿದೆ.
ಅತಿ ವೇಗವಾಗಿ ಗಾಡಿ ಓಡಿಸಿದ್ರೆ ದಂಡ ಒಂದು ಸಾವಿರದಿಂದ ಎರಡು ಸಾವಿರದವರೆಗೆ ಏರಿಸಲಾಗಿದೆ. ಆದರೆ ಅಪ್ರಾಪ್ತರು ಅಂದರೆ ಹದಿನೆಂಟು ವರ್ಷಕ್ಕೂ ಕಡಿಮೆ ವಯಸ್ಸಿನವರು ವಾಹನ ಚಾಲನೆ ಮಾಡೋದು ಕಂಡು ಬಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಕಟ್ಟಬೇಕು. ಅಲ್ಲದೆ ಗಾಡಿ ಓನರ್ನ ರಿಜಿಸ್ಟ್ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಜೊತೆಗೆ ಆ ಅಪ್ರಾಪ್ತ ಇಪ್ಪತ್ತೈದು ವರ್ಷ ರೀಚ್ ಆಗೋವರೆಗೂ ಆತನಿಗೆ ಅಥವಾ ಆಕೆಗೆ ಲೈಸೆನ್ಸ್ ಕೊಡೋದಿಲ್ಲ ಇನ್ಮೇಲೆ. ಈ ಎಲ್ಲ ನಿಯಮಗಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಒಂದರಿಂದ ಜಾರಿ. ಹೀಗಾಗಿ ಎಲ್ಲರಿಗೂ ಇದನ್ನು ಶೇರ್ ಮಾಡಿ, ಈ ಮಾಹಿತಿಯನ್ನು ತಲುಪಿಸಿ, ಯೂಸ್ ಆಗ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.